私は,私は私。私は私 ಕಾಮಿಡಿ ಎಂಟರ್ಟೈನ್ಮೆಂಟ್ ಒಳ್ಳೆ ಸಿನಿಮಾ ಎಲ್ರಿಗೂ ಕಾಮಿಡಿ ನಿಮ್ಗೆ ಇಂಥ ಸಿನಿಮಾ ನೋಡಲಿಲ್ಲ ಅಂದ್ರೆ ಕನ್ನಡ ಸಿನಿಮಾಗಳ ಬರಲ್ಲ ಒಳ್ಳೆ ಸೂಪರ್ ಆಗಿದೆ ಎಲ್ಲರೂ ಚೆನ್ನಾಗಿ ಮಾಡಿದ್ದಾರೆ ಮಾಡಿದ್ದಾರೆ ದಯವಿಟ್ಟು ಎಲ್ಲರೂ ಬಂದು ಸಿನಿಮಾನ ನೋಡಿ ಈಗಿನ ಒಡಗಿ ಬಡಿ ಮತ್ತೆ ಈಗಿನ ಲಾಂಗು ಮಚ್ಚು ಕಣ್ಣು ರಕ್ತ ಇದ್ರ ಮಧ್ಯದಲ್ಲಿ ಇಂತ ಒಂದು ಒಳ್ಳೆ ಸಿನಿಮಾ ಬಂದ್ರೆ ನಾನು ಹೇಳೋದು ಎಲ್ಲಾ ದೊಡ್ಡ ದೊಡ್ಡ ನಿರ್ದೇಶಕರು ಇಂತ ಒಂದು ಪ್ರಯತ್ನ ಮಾಡಿ ಇಂಥ ಒಂದು ಪ್ರಯತ್ನ ಮಾಡಿ ಉಡಿ ಬುಡಿ ಸಿನಿಮಾನ ನೋಡಿ ನೋಡಿ ಬೇಜಾರಾಗಿದೆ ಸರ್ ಇಂಥ ಒಂದು ಪ್ರಯತ್ನಕ್ಕೆ ದಯವಿಟ್ಟು ದೊಡ್ಡ ದೊಡ್ಡವರು ಸಪೋರ್ಟ್ ಮಾಡಿ ಸಿನಿಮಾಗಳನ್ನ ನೋಡಿ ಬರೀರಿ ಹೇಳಿ ನಾಲ್ಕು ಜನ ಬಂದು ಸಿನಿಮಾ ನೋಡೋದ್ರಿಂದ ನೀವೇಳಿ ಏನು ಕೇಳ್ಕೊತೀರಾ ಕಮರ್ಷಿಯಲ್ ಸಿನಿಮಾ ಮಾಡಿ ನೋಡಿ ನೋಡಿ ಎಸ್ಪೆಷಲಿ ಹೊಸಬ್ರು ಸರ್ ಏನು ಮಾಡ್ತಾರೋ ಲಾಂಗ್ ಮಚ್ಚಿ ಹಿಡ್ಕೊಂಬ್ ಡೈಲಾಗ್ ಹೊಡಿಯೋದ್ರೆ ಕಳೆದೋಗಿದೆ ಇಂಥ ಒಂದು ಸಿನಿಮಾ ದಯವಿಟ್ಟು ಬಂದು ನೋಡಿ ಇಂಥ ತುಂಬ ಪ್ರಯತ್ನಗಳು ಮಾಡೋದ್ರಿಂದ ಕನ್ನಡ ಸಿನಿಮಾ ರಂಗ ತುಂಬ ಒಳ್ಳೆ ದುಡ್ಡನ್ನು ಬಾಜುತ್ತೆ ಎಲ್ಲೂ ಹೋಗಿ ನಾವು ಕೇಳೋದಿಲ್ಲ ಸಿನಿಮಾ ಟಿಕೆಟ್ ಹೋಗಲ್ಲ ಸಿನಿಮಾ ನೋಡೋಲ್ಲ ಅಂತ ಇಂಥ ಪ್ರಯತ್ನಗಳನ್ನ ಜಾಸ್ತಿ ಒತ್ತು ತುಂಬ ಅಚ್ಚುಕಟ್ಟಾಗಿದೆ ತುಂಬ ಚೆನ್ನಾಗಿದೆ ಒಳ್ಳೆ ವಿಚಾರ ಕಮರ್ಷಿಯಲ್ ಆಸ್ಪೆಕ್ಟ್ ಅಂತೀರಿ ಇದ್ರಲ್ಲಿ ಒಳ್ಳೆ ಫೈಟ್ ಇಟ್ಟಿಯರ್ ಯಾವ ಕಾರಣಕ್ಕೆ ಅವ್ರು ಫೈಟ್ ಮಾಡ್ತಾರೆ ಅಂತ ಬಂದು ನೋಡಬೇಕು ಎಂಥವ್ರಿಗೂ ಒಳಗಡೆಯಿಂದ ಫೈಟ್ ಅನ್ನೋದು ಬಂದು ಉಟ್ಕೊಳ್ಳುತ್ತೆ ಕೋಪ ಬರುತ್ತೆ ಅದು ಯಾವ ಕಾರಣಕ್ಕೆ ಬರುತ್ತೆ ಸುಮ್ಮನೆ ಸುಮ್ಮನೆ ಹಿಡಿದು ಹೊಡೆಯೋದಕ್ಕಿಂತ ಒಳ್ಳೆ ಸಿನಿಮಾ ಕಮರ್ಷಿಯಲ್ ಆಸ್ಪೆಕ್ಟು ಇದೆ ಅಂತ ಒಂದೊಳ್ಳೆ ಸಿನಿಮಾ ಸರ್ ದಯವಿಟ್ಟು ಎಲ್ಲರೂ ಬಂದು ನೋಡಿ ಸಿನಿಮಾ ಕನ್ನಡ ಸಿನಿಮಾನ ಹೊಸೊಬ್ರಿಗೆ ಎಸ್ಪೆಷಲಿ ದಾರಿ ಮಾಡಿಕೊಡಿ ಒಂದೊಳ್ಳೆ ಸಿನಿಮಾ ಮಾಡೋ ಕಡೆ ದೊಡ್ಡ ದೊಡ್ಡ ಜವಾಬ್ದಾರಿಯಿಂದ ಕರ್ಕೊಂಡು ಹೋಗ್ಬೇಕು ಅಂತ ನಮ್ಮ ಎಲ್ಲ ಪ್ರೇಕ್ಷಕರ ಅಭಿಪ್ರಾಯ ಇದೆ ಕಾಮಿಡಿ ಫುಲ್ ಇದೆ ಹೌದು ಸರ್ ಕಾಮಿಡಿನೂ ಫಿಲ್ ಮಾಡಿದ್ದಾರೆ ಜೊತೆಂದರೆ ಸೆಕೆಂಡ್ ಅಲ್ಲಿ ಬೇರೆನೇ ಕತೆ ಹೇಳಿದ್ದಾರೆ ಈಗ ನಾವು ನಂಬಿಕೆ ಮೂಢ ನಂಬಿಕೆಗಳ ಮಧ್ಯೆ ಅಲ್ಲೊಂದು ತಿಕ್ಕಾಟ ಇವ್ರದ್ದೊಂದು ವಿಚಾರ ಹೇಳಿಕೊಟ್ಟಿರೋ ಶಟ್ರು ಇವರಂತೂ ಹೇಳೋಂಗಿಲ್ಲ ಸಿನಿಮಾ ಅದ್ಭುತವಾಗಿ ಫ್ರೇಮ್ ಮಾಡ್ತಾರೆ ಟೆಕ್ನಿಕಲಿ ಗುಡ್ಡಿದ್ದಾರೆ ಆಗಲಿ ಸಿನಿಮಾ ಕತೆ ಹೇಳೋದ್ರಲ್ಲಾಗಲಿ ಇದರಲ್ಲಿ ಯಾವುದೂ ಇಲ್ಲ ಏನು ಹೇಳ ಕೊಡಬೇಕಂದ್ರೆ ನಾವೇನು ನೋಡ್ತಿದ್ದೀವಿ ಅಂದರೆ ಒಳ್ಳೆ ಫ್ಯಾಮಿಲಿ ಎಂಟರ್ಟೈನ್ ಎಲ್ಲ ಬಂದು ಮಕ್ಕಳಿಂದ ದೊಡ್ಡೋರವರೆಗೂ ಕೂತ್ ನೋಡೋಂಥ ಸಿನಿಮಾ ಎಷ್ಟಿದೆ ಸರ್ ತುಂಬ ಕಡಿಮೆ ಇದೆ ಇಂಥ ಒಳ್ಳೆ ಸಿನಿಮಾಗಳನ್ನ ದಯವಿಟ್ಟು ಮಾಡೋದಕ್ಕೆ ಮೀಡಿಯಾದವರು ಇದಕ್ಕೆ ಸಪೋರ್ಟ್ ಮಾಡ್ತಾನೆ ಇದ್ದೀರಿ ನೀವುಗಳಿನ್ನೂ ಜಾಸ್ತಿ ಹೇಳ್ತಾ ಇದು ನೋಡಲೇ ದೊಡ್ಡ ದೊಡ್ಡ ಕಮರ್ಷಿಯಲ್ ನಿರ್ದೇಶಕರು ಇಂಥ ಒಂದು ಪ್ರಯತ್ನ ಮಾಡಿ ಸರ್ ಒಳ್ಳೆ ಫ್ಯಾಮಿಲಿ ಬಂದೋಡುವಂಥ ದೊಡ್ಡ ದೊಡ್ಡ ನಿರ್ದೇಶಕರು ಮಾಡಬೇಕು ಅಂತ ವೈಯಕ್ತಿಕವಾಗಿ ನನ್ನ ಅಭಿಪ್ರಾಯ ಸರ್ ಥ್ಯಾಂಕ್ ಯು ಥ್ಯಾಂಕ್ ಯು